ವಿಷಯ ನಿಮ್ಗೆ ಆವಾಗಲೇ ಎಲ್ಲ ಗೊತ್ತಿದೆ, ಅಧಿಕಾರಿಗಳು ಬಂದಿದ್ರ ಇಲ್ವಾ ಅಂತ. ಈ ದಿನ ನಾವೆಲ್ಲ ಬಂದಿದ್ದು ಮುತ್ತಾನಲ್ಲೂರು ಕೆರೆ ಏನು ಡೆವಲಪ್ಮೆಂಟ್ ಆಗ್ಬೇಕಂತಿದೆಯೋ ಡೆವಲಪ್ಮೆಂಟ್ ನೀಟಾಗಿ ರಾಜಕಾಲುವೆಗಳನ್ನ ತೆರವುಗೊಳಿಸಿ ನೀವು ಡೆವಲಪ್ಮೆಂಟ್ ಮಾಡಿ ಅಂತ ನಮ್ಮ ಉದ್ದೇಶ. ಒಳ್ಳೆ ಉದ್ದೇಶಕ್ಕೆ ನಾವು ಬಂದಿದ್ದೀರಿ. ರಾಜಕಾಲುವೆಗಳು ತೆರವುಗೊಳಿಸದೆ ನೀವು ಕೆರೆ ಡೆವಲಪ್ಮೆಂಟ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಒಂದು ಎರಡನೇ ವಿಷಯ ಬಂದು, ಯಾವುದೇ ಕೆರೆಗಳನ್ನು ಡೆವಲಪ್ಮೆಂಟ್ ಮಾಡಬೇಕಂದ್ರೆ ಆ ಅದಕ್ಕೆ ಸಂಬಂಧಪಟ್ಟ ಯಾವ ಇಲಾಖೆ ಇಲಾಖೆಗಳಿದಾವೋ ಆ ಇಲಾಖೆಗಳಿಂದ ಅನುಮತಿ ಪಡೆದು ಅಲ್ಲಿ ಬೋರ್ಡ್ ಅಳವಡಿಸಿ ಆನಂತರ ಡೆವಲಪ್ಮೆಂಟ್ ಬರಬೇಕಾಗ್ತದೆ. ಅವೆರಡೂ ಮಾಡಲಿಲ್ಲ. ಏಕಾಏಕಿ ಬಂದು ಇಟಾಚ್ ತಗೊಂಬಂದು ಕಟ್ಟೆ ಹೊಡೆದು ಮತ್ತು ನೀರನ್ನ ಆಚೆ ಬಿಡೋದು ಎಷ್ಟು ಮಾತ್ರ ಸಮಂಜಸ ನನಗಂತೂ ಅರ್ಥ ಆಗಿಲ್ಲ ಒಂದು ವಿಷಯ. ಆ ನಂತರ ಮೂರನೇ ವಿಷಯ ಬಂದ್ರೆ, ನಿನ್ನೆ ನನಗೆ ಆಶ್ಚರ್ಯ ವಿಷಯ, ಆಶ್ಚರ್ಯದಿಂದ ಕಾಣಿಸಿದ ವಿಷಯ ಏನಂದ್ರೆ, ಯಾರು ಕೆರೆಗಳಲ್ಲಿ ಮಣ್ಣು ಕಳ್ತನ ಮಾಡಿ ಎಫ್ I ಆರ್ಗಳು ಹಾಕ್ಸ್ಕೊಂಡು ನಾವೇ ಎಫ್ I R ಮಾಡಿರೋರೆಲ್ಲ ಈಗ ಕೆರೆಗಳಿಗೆ ಮುಖಂಡರುಗಳಾಗಿ ಆ ಕೆರೆಗಳನ್ನ ನಾವು ಉದ್ಧಾರ ಮಾಡ್ತೀವಿ, ಉದ್ಧಾರ ಮಾಡಿ ಸಿರಿ ಏನೋ ಒಂದು ಡೆವಲಪ್ಮೆಂಟ್ ಮಾಡ್ತೀನಿ ಅಂದಿದ್ದು ಎಷ್ಟು ಮಾತ್ರ ಸಮಂಜಸ ನನಗಂತೂ ಅರ್ಥ ಆಗಿಲ್ಲ ವೀಕ್ಷಕರೇ. ಹಾಗಾಗಿ ಇದು ಈ ಮಾತ್ರ ನಡೀತಾ ಇರೋದು ಸರಿ ಇಲ್ಲ. ಯಾರು ಕೆರೆಗಳಲ್ಲಿ ಮಣ್ಣು ಕಳ್ತನ ಮಾಡಿ ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅವರೆಲ್ಲಾರು ಈಗ ಕೆರೆನ ಡೆವಲಪ್ಮೆಂಟ್ ಮಾಡ್ತೀನಿ ಅನ್ನೋದು ಎಷ್ಟು ಮಾತ್ರ ಸಮಂಜಸ? ಅದು ಕೆರೆ ಡೆವಲಪ್ಮೆಂಟ್ ಆಗೋದಿಲ್ಲ, ಕೆರೆ ಮಣ್ಣು ಮಾರಾಟಕ್ಕೆ ತಿರ್ಗಾ ಒಂದು ದಾರಿ ಮಾಡ್ಕೊಡಕ್ಕಾಗುತ್ತೆ. ಹಾಗಾಗಿ ಅಂಥವ್ರನ್ನೆಲ್ಲ ಮುಖಂಡರ ತರ ಇಟ್ಕೊಂಡು ನಾವು ಮುಂದಕ್ಕೆ ಹೋದಲ್ಲಿ ನಮ್ಮ ಕೆರೆಯಲ್ಲಿ ನಮ್ಮ ಕೆರೆಯನ್ನ ಡೆವಲಪ್ಮೆಂಟ್ ಮಾಡೋಕ್ಕಾಗೋದಿಲ್ಲ. ಯಾಕೆಂದ್ರೆ ಸುಮಾರು ನೂರು ಅಡಿಗಳಷ್ಟು ಆಳ ಮಾಡಿ ಮಣ್ಣು ಮಾರಾಟ ಮಾಡಿ ತಿಂದಿರುವ ಆ ವ್ಯಕ್ತಿಗಳನ್ನ ಈ ಕೆರೆಗೆ ಹಾಕೊಂಡು ಹೋಗೋದು ಎಷ್ಟು ಮಾತ್ರ ಸಮಂಜಸ? ಹಾಗಾಗಿ ನೀವು ಎಚ್ಚೆತ್ಕೊಳ್ಬೇಕಾಗ್ತದೆ ಸಾರ್ವಜನಿಕರು. ಅಂಥವ್ರ ಮುಖಂಡತನದಲ್ಲಿ ಹೋದಲ್ಲಿ ಆ ಕೆರೆಯಲ್ಲಿ ಮಣ್ಣು ಲೂಟಿ ಆಗೋ ನೂರಕ್ಕೆ ನೂರು ಪಾಲು ಇರುತ್ತದೆ. ಹಾಗಾಗಿ ಈ ಇದೇನಿದೆಯೋ ಡೆವಲಪ್ಮೆಂಟ್ ಏನ್ ಆಗ್ಬೇಕಾದೆಯೋ ಅದನ್ನ ಸಂಪೂರ್ಣವಾಗಿ ಡಿ ಪಿ ಆರ್ನ ಹಾಕಿ ಯಾರು ಅದರಲ್ಲಿ ಪಾಲುದಾರರಾಗದೆ ಅಧಿಕಾರಿಗಳೇ ಅದಕ್ಕೆ ಮುಂದುವರ್ಸ್ಕೊಂಡು ಹೋಗ್ಬೇಕು. ಇಲ್ಲ ಅಂದಲ್ಲಿ ಕೆರೆಯಲ್ಲಿ ಮಣ್ಣು ಕಳ್ತನ ಮಾಡಿ ಎಫ್ I R ಹಾಕ್ಸ್ಕೊಂಡಿರೋ ವ್ಯಕ್ತಿಗಳು ಈ ದಿನ ಅಲ್ಲಿ ಮುಖಂಡತನ ತಗೊಳ್ಳೋದು ಅಷ್ಟು ಮಾತ್ರ ಸಮಂಜಸ ಅಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನನ್ನ ಅನಿಸಿಕೆ ಒಂದು, ರಾಜಕಾಲುವೆಗಳನ್ನ ತೆರವುಗೊಳಿಸಿ ಮುಂದುವರಿಸಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಆ, ನಮಸ್ತೆ ಸಾರ್ವಜನಿಕರೇ. ಒಂದೇ ಈ ದಿನ ಏನು ಮುತ್ತಾನಲ್ಲೂರು ಕೆರೆಯನ್ನ ಅವೈಜ್ಞಾನಿಕವಾಗಿ ಯಾವುದೇ ಪರವಾನಗಿ ಪಡೆದೆ ಆ, ಇದು ಅಭಿವೃದ್ಧಿ ಪಡಿಸ್ತೀವಿ ಅಂತ ಹೋಗ್ತಾ ಇರುವಂತ ಅಧಿಕಾರಿಗಳಿಗೆ ನಮ್ಮ ಒಂದು ಪ್ರಶ್ನೆ. ಯಾಕೆ ಅಂದ್ರೆ ನಾವು ಕೆರೆ ಕರ್ನಾಟಕ ಕೆರೆ ಸಂರಕ್ಷಣೆ ಮತ್ತು ಅಭಿವೃದ್ಧಿ ಪ್ರಾಧಿಕಾರ, ಈ ಪ್ರಾಧಿಕಾರದಿಂದ ಯಾವುದೇ ಕೆರೆ ಅಭಿವೃದ್ಧಿ ಮಾಡಬೇಕಾದ್ರೆ ಪರವಾನಗಿ ಪಡ್ಕೊಳ್ಬೇಕು ಅನ್ನುವಂಥದ್ದು ಇರ್ತದೆ. ಆ ವಿಚಾರವಾಗಿ ನಾವು ಅವರು ಏನು ಸಣ್ಣ ನೀರಾವರಿ ಇಲಾಖೆಯವರು ಅಭಿವೃದ್ಧಿಗೆ ಪರವಾನಗಿ ಪಡೆದುಕೊಂಡಿದಾರ ಅನ್ನುವಂಥದ್ದು ತಿಳ್ಕೊಳ್ಳೋದಕ್ಕೆ ಬಂದಿದ್ವಿ. ನಿರ್ದೇಶಕರಾದ ಆ, ಯಾರು ಪವಿತ್ರ ಬಿ ಕೆ ಇವರು ಇರ್ತಾರೆ. ಅವರ ಹತ್ರ ಸಂಪೂರ್ಣವಾದ ವಿಚಾರ ತಿಳ್ಕೊಂಡ್ವಿ. ನಮ್ಮ ಒಂದು ಏನು ಅಹವಾಲು ಇಟ್ಟಿದ್ದೀವಿ, ಆ ಕೆರೆಗೆ ಯಾವುದೇ ರೀತಿ ಪರವಾನಗಿ ಪಡ್ಕೊಂಡಿರಲ್ಲ. ಸೊ ಅದು ಅಭಿವೃದ್ಧಿ ಪಡೋದಕ್ಕೆ ಅದಕ್ಕೆ ಅದು ಅಭಿವೃದ್ಧಿ ಮಾಡ್ಲಿಕ್ಕೆ ಮಾಡಬಾರ್ದು, ನಾನು ಬಿಡೋದಿಲ್ಲ ಅಂತೂ ಕೂಡ ಹೇಳಿದ್ದಾರೆ. ಎರಡನೇದು, ಅದನ್ನ ಅಭಿವೃದ್ಧಿ ಮಾಡ್ಬೇಕಾದ್ರೆ ಎಷ್ಟು ಕಾಲದ ಅವಕಾಶದಲ್ಲಿ ಮಾಡ್ತಾರೆ ಒಂದು. ಎರಡನೇದು, ಯಾವ್ಯಾವ ಕಾಮಗಾರಿಗಳು ಮಾಡ್ತಾರೆ ಹೇಳಿಲ್ಲ. ಮತ್ತೆ ಒತ್ತುವರಿ ತೆರವು ಮಾಡ್ಕೊಬೇಕು ಅದನ್ನು ಹೇಳಿಲ್ಲ. ಮತ್ತೆ ಏನು ರಾಜಕಾಲುವೆಗಳು ತೆರವು ಮಾಡಬೇಕು ಹೇಳಿಲ್ಲ. ಮತ್ತೆ ಎಲ್ಲ ಏನು ಅಭಿವೃದ್ಧಿ ಮಾಡಿದ ಮೇಲೆ ಏನು ಕೊಳಚೆ ನೀರು ಬರ್ತವೆ ಅದನ್ನ ಅದನ್ನ ಯಾವ ರೀತಿ ಆ ಸಂಸ್ಕರಣೆ ಮಾಡಿ ಯಾವ ರೀತಿ ಬಿಡ್ತಾರೆ ಅನ್ನುವಂಥದ್ದನ್ನ ಹೇಳ್ಬೇಕು. ಇಷ್ಟೆಲ್ಲ ಒಂದು ಪ್ರಶ್ನೆಗಳು ಅವ್ರ ಮುಂದೆ ಇಟ್ಟಿದ್ದೀವಿ. ನಮ್ಗೆ ಇಲ್ಲಿ ತನಕ ಅದನ್ನ ಅಭಿವೃದ್ಧಿ ಪಡಿಸ್ತೀವಿ ಅಂದ್ಬಿಟ್ಟು ಯಾವುದೇ ನಮ್ಗೆ ಒಂದು ಆ ಪತ್ರ ಬಂದಿಲ್ಲ. ಆದ್ರಿಂದ ಅದನ್ನ ಅಭಿವೃದ್ಧಿ ಪಡಿಸೋದಕ್ಕೆ ಈ ಈ ಒಂದು ಕ್ಷಣಕ್ಕೆ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅನ್ನುವಂಥದ್ದನ್ನ ಈ ಒಂದು ನಿರ್ದೇಶಕರು ಹೇಳಿರ್ತಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ಡಿವಿಯೇಟ್ ಮಾಡ್ಕೊಂಡು ಅಥವಾ ಯಾವ ರೀತಿ ಅಡ್ಡದಾರಿ ಇಟ್ಕೊಂಡು ನಮ್ಮ ಸಣ್ಣ ನೀರಾವರಿ ಇಲಾಖೆಯ ಇಂಜಿನಿಯರ್ಸು ಕೆಲಸ ಮಾಡ್ತಾರೆ, ಏನು ಪ್ರಭಾವಿಗಳ ಮುಂದೆ ಬಿಟ್ಟು ಅವ್ರ ಕೆಲಸ ಮಾಡ್ತಾರೆ ಅನ್ನುವಂಥದ್ದು ನೋಡ್ಬೇಕು. ಆದ್ರೆ ಈ ಕೆಲಸ ಆಗ್ಬಾರ್ದು, ಅವೈಜ್ಞಾನಿಕ, ರೈತರಿಗೆ ತೊಂದರೆ ಆಗ್ತದೆ. ಆ ತೊಂದರೆ ಆಗೋದಕ್ಕೆ ನಾವು ಬಿಡಲ್ಲ. ಏನು ನಮ್ಮ ಹೋರಾಟ ಕಾನೂನು ಮೂಲಕವಾಗೇ ಇರ್ತದೆ, ಅದು ಖಂಡಿತವಾಗ್ಲೂ ಇರ್ತದೆ. ನೋಡೋಣ ಮುಂದಿನ ಕ್ರಮಗಳು ಯಾವ ರೀತಿ ಇರ್ತದೆ ಅನ್ನೋದನ್ನ ನೋಡೋಣ. ಬೇರೆ ನಮ್ಮ
ಇಷ್ಟು ಹೇಳಿ.
ಎರಡು ಮಾತಾಡಿ ಮಾತಾಡಿ.
ಈಗ ಏನು ನಾವು ಕೆರೆ ಅಭಿ ಅಭಿವೃದ್ಧಿ ಪ್ರ- ಪ್ರಾಧಿಕಾರಕ್ಕೆ ಬಂದಿದ್ವಿ. ಇಲ್ಲಿ ಇಲ್ಲಿರುವಂಥ ಅಧಿಕಾರಿಗಳಿಗೆ ಅಲ್ಲಿ ಕಟ್ಟೆ ಹೊಡೆದಿರೋದಾಗ್ಲಿ, ಗದ್ದೆಗಳ ಮೇಲೆ ನೀರು ಬಿಟ್ಟಿರೋ ಬಿಟ್ಟಿರೋದಾಗ್ಲಿ ಯಾವುದೇ ಮಾಹಿತಿ ಇಲ್ಲ. ಅಷ್ಟು ನಿರ್ಲಕ್ಷ್ಯತನದಿಂದ ಈ ಅಧಿಕಾರಿಗಳು ಕೆಲಸಗಳು ಮಾಡ್ತಾ ಇದ್ದಾರೆ. ಒಂದು ವಿಚಾರ. ಇನ್ನೊಂದು ವಿಚಾರ ಏನು ಅಂತ, ನಮ್ಮ ಅನಿಸಿಕೆ ಪ್ರಕಾರ ಬೇಕು ಅಂತಲೇ ಪ್ರಭಾವಿಗಳು ಅಲ್ಲೇನು ಭೂಗಳ್ರು ಆ, ಆ, ಕಟ್ಟೆ ಹೊಡೆದು ಗದ್ದೆಗಳ ಮೇಲೆ ನೀರು ಬಿಟ್ಟು ಅದನ್ನು ಬರಡುವಂಥ ತೋರಿಸುವನ್ನ ಇದ್ದಾರೆ.